ಇಲ್ಲಿ ಒಂದು ಆಂಬುಲೆನ್ಸ್ ಇರಲಿಲ್ಲ. ಆ ಹುಡುಗರ ತಂದೆ ಇಡೀಯದಾಗಿ ಗೋಳಿಟ್ಟುಕೊಂಡು ಹೇಳ್ತಾ ಇದ್ದಾರೆ, ಒಂದೇ ಒಂದು ಆಂಬುಲೆನ್ಸ್ ಇದ್ದಿದ್ರೆ ನನ್ನ ಮಗ ಅಲ್ಲಿ ಬದುಕ್ತಾ ಇದ್ದ. ಅಂತ ಒಂದು RCBಯ ಒಂದು ಸಂಭ್ರಮೋತ್ಸವ ಇಡೀ ಬೆಂಗಳೂರಿನಲ್ಲಿ ಯಾವ ರೀತಿ ನಡೆದಿದೆ, ಯಾವ ರೀತಿ ಜನ ಸ್ಪಂದಿಸಿದ್ದಾರೆ, ಯಾವ ರೀತಿ ಒಂದು ಇಡೀಯದಾದಂತ ಸುನಾಮಿಯ ರೀತಿಯಲ್ಲಿ ಜನ ಅದನ್ನ ಅಬ್ಬರದಿಂದ ಸಂಭ್ರಮಿಸ್ತಾ ಇದ್ದಾರೆ. ಅಂತ ಜನಕ್ಕೆ ಕ್ರಿಕೆಟ್ ಟೀಮ್ ವಿಧಾನಸೌಧದ ಎದುರು ಬರುತ್ತೆ, ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೆ ಬರುತ್ತೆ ಅಂತ ಆದ್ರೆ ಅವರು ಯಾವ ರೀತಿಯಲ್ಲಿ ಎದ್ದು ಬರಬಹುದು? ಒಂದು ಕನಿಷ್ಠ ಮಟ್ಟದ ಯೋಚನೆ ಇಲ್ಲ, ಕನಿಷ್ಠ ಮಟ್ಟದ ನಿರೀಕ್ಷೆ ಇಲ್ಲ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಎಂಥ ಅದ್ಭುತವಾದ ಕೆಲಸ ನೋಡಿ. ಅದೇ ನೀವು ಪಹಲ್ಗಾಮ್ ಘಟನೆ ಬಂದರೆ, ಅದೇ ಆಪರೇಷನ್ ಸಿಂಧೂರ ಅಂತ ಬಂದರೆ, ಅದೇ ಕದನ ವಿರಾಮ ಅಂತ ಬಂದರೆ, ಮೋದಿಯವರ ಬಗ್ಗೆ ಜರಿಯುವುದೇನು, ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟನ್ನ ಏನು ಕತ್ತೆ ಕಾಯ್ತಾ ಇದೆಯಾ ಅಂತ ಕೇಳುವುದೇನು, ಪಹಲ್ಗಾಮಿಗೆ ಯಾಕೆ ಮೋದಿ ಹೋಗಿಲ್ಲ ಅಂತ ಕೇಳುವುದೇನು, ಯೋಗಿ ಆದಿತ್ಯನಾಥ್ ಪ್ರಯಾಗದಲ್ಲಿ 66 ಕೋಟಿ ಜನರನ್ನು ನಿಭಾಯಿಸಿದ್ರು ಕೂಡ ಸೆಕ್ಯೂರಿಟಿ ಲ್ಯಾಪ್ಸ್ ಆದದ್ದಲ್ಲ, ಸೆಕ್ಯೂರಿಟಿಯ ತೊಂದರೆ ಆದದ್ದಲ್ಲ, ಅವತ್ತು ಕಾಲು ತುಳಿತ ಆದದ್ದು. ಅಲ್ಲಿ ನೂಕು ನುಗ್ಗಲು ಜನರ ನೂಕು ನುಗ್ಗಲು, ಜನರ ಆವೇಶ, ಜನರ ಒಂದು ಅಚಾತುರ್ಯದಿಂದ ಆದಂಥ ಘಟನೆ. ಆದರೆ ಅವರು ಅದನ್ನು ಹೇಗೆ ಹ್ಯಾಂಡಲ್ ಮಾಡಿದರು ಅನ್ನೋದನ್ನು ಇಡೀ ವಿಶ್ವವೇ ಗಮನಿಸಿದೆ. ಇಲ್ಲಿ ಒಂದು ಆಂಬುಲೆನ್ಸ್ ಇರಲಿಲ್ಲ. ಆ ಹುಡುಗರ ತಂದೆ ಇಡೀಯದಾಗಿ ಗೋಳಿಟ್ಟುಕೊಂಡು ಹೇಳ್ತಾ ಇದ್ದಾರೆ, ಒಂದೇ ಒಂದು ಆಂಬುಲೆನ್ಸ್ ಇದ್ದಿದ್ರೆ ನನ್ನ ಮಗ ಅಲ್ಲಿ ಬದುಕ್ತಾ ಇದ್ದ. ಒಂದೇ ಒಂದು ಆಂಬುಲೆನ್ಸ್ ಇಲ್ಲ, ಒಂದೇ ಒಂದು ವಾಲಂಟಿಯರ್ಸ್ ಇಲ್ಲ. ಎಷ್ಟರ ಮಟ್ಟಿಗೆ ಅಂದರೆ ಪೊಲೀಸರು ಯಾವ ಲೆವೆಲ್ಲಿಗೆ ಮತಿ ತಪ್ಪಿದ್ರು ಅಂತಂದರೆ ಪೊಲೀಸರು ಪೊಲೀಸರಿಗೆ ಹೊಡೆತಾ ಇದ್ರು. ಆ ವಿಡಿಯೋವನ್ನು ನೀವು ನೋಡ್ಬೋದು. ಇಂಥ ಅವ್ಯವಸ್ಥತೆ. ಒಂದು ಕಡೆ ಮುಖ್ಯಮಂತ್ರಿಗಳು ಇನ್ನೂ ಒಂದು ಹೇಳ್ತಾರೆ, ಇನ್ನೊಂದು ಕಡೆ DPR secretary ಮತ್ತೊಂದು ಹೇಳ್ತಾರೆ. ಸತ್ಯವತಿ ಅವರು, DPR secretary Satyavati ಅವರು, ಇದೇ ವಿಧಾನಸೌಧದ ಕಾರ್ಯಕ್ರಮ, ಇದು ಸಾರ್ವಜನಿಕ ಕಾರ್ಯಕ್ರಮ ಅಲ್ಲ, ಇದು ಕೇವಲ ಸರ್ಕಾರಿ ಕಾರ್ಯಕ್ರಮ, ಸಾರ್ವಜನಿಕರಿಗೆ ಅಂತ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಮಾಡಲಾಗಿದೆ, ದಯವಿಟ್ಟು ಅಲ್ಲಿಗೆ ಹೋಗಿ ಅಂತೇಳಿ ಅವರೇನು ಮಾಡ್ತಾರೆ, ಒಂದು ಟ್ವೀಟನ್ನು ಮಾಡ್ತಾರೆ, Instagram ಲ್ಲಿ ಹಾಕ್ತಾರೆ. ಆದರೆ ಅದೇ ಮುಖ್ಯಮಂತ್ರಿಗಳು 3:50ಕ್ಕೆ ಇದೇ DPR ಸೆಕ್ರೆಟರಿಯ ಒಂದು ಸಾರ್ವಜನಿಕರ ವಿನಂತಿ ಬರ್ತದೆ, ಇದು ಸಾರ್ವಜನಿಕರಿಗಲ್ಲ ಕಾರ್ಯಕ್ರಮ ಅಂತ. ಅದೇ 3:30ಗೆ ಸ್ವತಃ ಮುಖ್ಯಮಂತ್ರಿಯವರು ಟ್ವೀಟ್ ಮಾಡ್ತಾರೆ, RCB ಟೀಮನ್ನು ಅಭಿನಂದಿಸುವಂಥ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ ವಿಧಾನಸೌಧದ ಎದುರು, ಇಂಥ ಒಂದು ಐತಿಹಾಸಿಕ ಕ್ಷಣಕ್ಕೆ ತಾವೆಲ್ಲರೂ ಸಾಕ್ಷಿಯಾಗಬೇಕು, ತಾವೆಲ್ಲರೂ ವಿಧಾನಸೌಧದ ಎದುರು ಬನ್ನಿ ಅಂತ ಅವರು ಟ್ವೀಟ್ ಮಾಡ್ತಾರೆ. ಅಂದರೆ ಅವರ ಒಳಗಡೆನೇ ಒಂದು ಏಕೀಕೃತವಾದಂಥ, ಸಂಘಟಿತವಾದಂಥ ಒಂದು ಯೋಜನೆ, ಯೋಜಿತವಾದ ವ್ಯವಸ್ಥೆ ಇರಲಿಲ್ಲ. ಬಾಯಿಗೆ ಬಂದಾಗೆ, ಮನಸ್ಸು ಬಂದ ಹಾಗೆ. ಆ ವೇದಿಕೆಯ ಒಂದು ವಿಡಿಯೋವನ್ನು ತೋರಿಸ್ತೇವೆ ನೋಡಿ. DK Shivakumar ಅಲ್ಲಿ ಬಂದು ಬಂದವ್ರು ಎಳೆದು ಎಳೆದು ಬಿಸಾಡ್ತಾರೆ, ಬಂದು ಬಂದವ್ರು ಎಳೆದು ಎಳೆದು ಬಿಸಾಡ್ತಾರೆ. ಆಮೇಲೆ ಆ ಕ್ರಿಕೆಟಿಗರಿಗೆ ಕುತ್ತಿಗೆಗೆ ಮಾಲೆಯನ್ನು ಹೀಗೆ ಎಸೆಯಲಾಗ್ತದೆ. ಪಾಪ ಅವರು ಬಾಲ್ ಹಿಡಿದ ಅಭ್ಯಾಸ ಇದ್ದವರಾದ್ರಿಂದ ಅವರು ಕ್ಯಾಚ್ ಹಿಡಿದ್ರ ಏನೋ ಗೊತ್ತಿಲ್ಲ. ಟೊಪ್ಪಿಯನ್ನು ಹೀಗೆ ಒಗೆಲಾಗ್ತದೆ, ಆ ಇಡೀ ಹಾರವನ್ನು ಹೀಗೆ ಬಿಸಾಡ್ಲಾಗ್ತದೆ, ಬಂದು ಬಂದವರು ಎಳೆದು ಬಿಸಾಡ್ಲಾಗ್ತದೆ. ಓ ದೇವರೇ, ಆ ಕಾರ್ಯಕ್ರಮದ ಅವ್ಯವಸ್ಥೆ, ಅಶಿಸ್ತು ಅದು ಇನ್ನು ಚರಿತ್ರೆಯಲ್ಲೂ ಕಂಡು ಕೇರಳಿರಲಿಕ್ಕೆ ಸಾಧ್ಯ ಇಲ್ಲ. ಅಂಥ ಒಂದು ಮಾರ್ಕೆಟಿನ ರೀತಿ ಮಾಡಿದರು. ಒಬ್ಬೊಬ್ಬರು ಒಂದೊಂದು ಟ್ವೀಟು, ಬನ್ನಿ ಬನ್ನಿ ಅಂತ ಕರೆಯವರೊಬ್ಬರು, ಬರಬೇಡಿ ಬರಬೇಡಿ ಅಂತ ಹೇಳುವವರೊಬ್ಬರು, ಎಲ್ಲರೂ. ಈಗ BJP JDSನವರು ಇದೆಲ್ಲವನ್ನ ಸರ್ಕಾರದ ಮೇಲೆ ಹಾಕಿ ಪ್ರತಿಭಟನೆ ಮಾಡ್ತಾ ಇದ್ದಾರಲ್ಲ, ಆದರೆ ಸೆಕ್ಯೂರಿಟಿ ಕಾರಣಕ್ಕಾಗಿ ಓಪನ್ ಬಸ್ಸಲ್ಲಿ ಕ್ರಿಕೆಟಿಗರ ಮೆರವಣಿಗೆಯನ್ನು ರದ್ದುಪಡಿಸಿದಂಥ ಇದೇ ಗೃಹ ಮಂತ್ರಿ ಪರಮೇಶ್ವರ್ ಅವರಿಗೆ ಯದ್ವಾ ತದ್ವಾ ಬೈದಿದ್ದಾರೆ ಇವರಿಬ್ಬರು. ಏನು ಒಂದು ಐತಿಹಾಸಿಕ ಕಾರ್ಯಕ್ರಮ, ಕ್ರಿಕೆಟಿಗರನ್ನು ಅವರ ಅಭಿಮಾನಿಗಳು ಕಣ್ ತುಂಬಿಸ್ಕೋಬೇಕು, ಅದಕ್ಕೂ ನೀವು ಅಡ್ಗಾಲ ಹಾಕ್ತಾ ಇದ್ದೀರಿ, ಮಾಡಿ ನೀವು ಅದನ್ನು ಯಾಕೆ ರದ್ದು ಮಾಡಿದ್ರಿ ಅಂತ ಹೇಳಿದ್ದು ಉಂಟು. ಅಂದರೆ ಈ ರಾಜಕೀಯ ವ್ಯಕ್ತಿಗಳಿಗೆ ಒಂದನ್ನು ನೀವು ನೆನಪಿಡಿ, ಈ ಪ್ರಚಾರ ಬೇಕು, ಪ್ರಶ್ನೆ ಮಾಡಬೇಕು. ಆಡಳಿತ ಪಕ್ಷ ಒಂದು ಯಾವುದೋ ಒಂದು ಕಾರ್ಯಕ್ರಮ ಮಾಡ್ತೇನೆ ಅಂತಂದರೆ ಮಾಡಬೇಡಿ ಅಂತ ಅನ್ಬೇಕು, ಮಾಡುವುದಿಲ್ಲ ಅಂದರೆ ಮಾಡಿ ಅಂತ ಹೇಳಬೇಕು. ಇಷ್ಟೇ ಬಿಟ್ಟರೆ ಅದರ ಇಡೀಯದಾದಂಥ ಕಾರ್ಯಕ್ರಮ ಹೇಗಾಗ್ಬೋದು? ಸೆಕ್ಯೂರಿಟಿ ಪ್ರಶ್ನೆ ಏನು? ನೀವು ಯೋಚನೆ ಮಾಡಿ. ನಿನ್ನೆಯ ಇಡೀ ಈ ಅಧ್ವಾನಕ್ಕೆ ಎಲ್ಲಾದರೂ ಅಪ್ಪಿತಪ್ಪಿ ಯಾರಾದರೂ ಒಬ್ಬ ಕಿಡಿಗೇಡಿ ಭಯೋತ್ಪಾದಕ ಏನಾದರೂ ಒಂದು ಮಾಡಬಾರದನ್ನು ಮಾಡಿ ಕ್ರಿಕೆಟಿಗರಿಗೆ ಏನಾದರೂ ಅನಾಹುತ ಆಗಿದ್ದರೆ, ಜೀವಹಾನಿ ಆಗಿದ್ದರೆ ಏನಾಗ್ತಿತ್ತು ಪರಿಸ್ಥಿತಿ? ಇಂಥ ಒಂದು ಅವ್ಯವಸ್ಥಿತ ಸ್ಥಿತಿಯಲ್ಲಿ, ಇಂಥ ಅರಾಜಕತೆಯಲ್ಲಿ, ಇಂಥ ಒಂದು ಏನು ಲಂಗು ಲಗಾಮಿಲ್ಲದೆ ಇದ್ದಂಥ ಕಾರ್ಯಕ್ರಮದಲ್ಲಿ ಏನು ಬೇಕಾದರೂ ಆಗ್ಬೋದಿತ್ತು ಅಂತ, ಏನು ಬೇಕಾದರೂ ಆಗ್ಬೋದಿತ್ತು. ಇದರ ಮಧ್ಯೆ ಮೊದಲನೇ ದಿನ ಇದೇ ಮುಖ್ಯಮಂತ್ರಿಯವರು ಮತ್ತು ಉಪಮುಖ್ಯಮಂತ್ರಿಯವರು ಅವರ ಬಾಡಿ ಲ್ಯಾಂಗ್ವೇಜು, ಅವರ ಭಾಷೆ, ಒಂದು ಕಡೆ ಇಲ್ಲಿ ಜನ ಬಿದ್ದು ಒದ್ದಾಡಿ ಕಾಲ್ತುಳಿತದಲ್ಲಿ ಸಾಯ್ತಾ ಇದ್ದಾರೆ, ಒಳಗಡೆ ಇದೇ DK Shivakumar ಅವರು ಅತ್ಯಂತ ಉಮೇದಿನಿಂದ ಆ ಕಪ್ಪಿಗೆ ಮುತ್ತಿಡೋದು ನೋಡ್ತಿರೋ, ಅವರನ್ನು ಸಂಭ್ರಮಿಸೋದು ನೋಡ್ತಿರೋ, ಸನ್ಮಾನ ನೋಡ್ತಿರೋ, ಕೈ ಎತ್ತೋದು ನೋಡ್ತಿರೋ, ಕೈ ಇಳಿಸೋದು ನೋಡ್ತಿರೋ, ಇವೆಲ್ಲವನ್ನ ಮಾಡಿಕೊಂಡು ಕೂತಿದ್ದಾರೆ. ಅವರ ಕಾರ್ಯಕ್ರಮ ನಾನು ಹಿಂದಿನ ವಿಡಿಯೋದಲ್ಲೂ ಹೇಳಿದ್ದೇನೆ. ಅದೇ ಅವರ ಕಾರ್ಯಕ್ರಮ ವಿಧಾನಸೌಧದ ಮೆಟ್ಟಿಲಲ್ಲಿ ನಡೀತಾ ಇರುವಾಗಲೇ ಅಲ್ಲಿ 4 ಹೆಣ ಬಿದ್ದಿದೆ. ಆದರೆ ಅದರ ಯಾರೂ ಗಮನಿಸಿಲ್ಲ, ಅದರ ಬಗ್ಗೆ ಯಾರೂ ದುಃಖಪಟ್ಟಿಲ್ಲ, ಅದರ ಬಗ್ಗೆ ಯಾರೂ ಒಂದು ಪ್ರತಿಕ್ರಿಯಾತ್ಮಕವಾಗಿ ವರ್ತಿಸೇ ಇಲ್ಲ. ಇಡೀ ತಂಡವನ್ನು ಬಸ್ಸಲ್ಲಿ ಕರ್ಕೊಂಡೋಗಿ ಅಲ್ಲಿ ಚಿನ್ನಸ್ವಾಮಿ ಕ್ರೀಡಾಂಗಣ ಪ್ರವೇಶ, ಅಲ್ಲಿ ಮತ್ತೆ ಇಡೀ ಅಭಿನಂದನಾ ಕಾರ್ಯಕ್ರಮ, ಸಂಭ್ರಮದ ಉತ್ಸವ, ಹೊರಗಡೆ ಜನ ಹೆಣ ಬೀಳ್ತಾ ಇದೆ. 4 6 ಆಯಿತು, 6 7 ಆಯಿತು, 7 10 ಆಯಿತು, 10 11 ಆಯಿತು, 50 ಜನ ಗಂಭೀರವಾಗಿ ಗಾಯಗೊಂಡ್ರು. ಇಂಥ ಅವಘಡ ಹೊರಗಡೆ ನಡೀತಾ ಇದೆ, ಒಳಗಡೆ ಸಂಭ್ರಮೋತ್ಸವ. ಅದರ ನಂತರ ಪ್ರೆಸ್ ಮೀಟಲ್ಲಿ ಏನು ಮಾಡೋದು, ನಿರೀಕ್ಷೆ ಮೀರಿ ಜನ ಬಂದರು. ಏನು ತಲೆ ಸರಿ ಇರಲಿಲ್ವಾ ನಿಮಗೆ? ಮತಿ ಶುದ್ಧತೆ ಇರಲಿಲ್ವಾ? ಕನಿಷ್ಠ ಮಟ್ಟದ ಒಂದು ನಿರೀಕ್ಷೆ ಮಾಡುವ ಗುಣವೂ ಇರಲಿಲ್ವಾ? ಅಂಥ ಒಂದು RCBಯ ಒಂದು ಸಂಭ್ರಮೋತ್ಸವ ಇಡೀ ಬೆಂಗಳೂರಲ್ಲಿ ಯಾವ ರೀತಿ ನಡೆದಿದೆ, ಯಾವ ರೀತಿ ಜನ ಸ್ಪಂದಿಸಿದ್ದಾರೆ, ಯಾವ ರೀತಿ ಒಂದು ಇಡೀಯದಾದಂಥ ಸುನಾಮಿಯ ರೀತಿಯಲ್ಲಿ ಜನ ಅದನ್ನು ಅಬ್ಬರದಿಂದ ಸಂಭ್ರಮಿಸ್ತಾ ಇದ್ದಾರೆ. ಅಂಥ ಜನಕ್ಕೆ ಕ್ರಿಕೆಟ್ ಟೀಮ್ ವಿಧಾನಸೌಧದ ಎದುರು ಬರುತ್ತೆ, ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೆ ಬರುತ್ತೆ ಅಂತ ಆದರೆ ಅವರು ಯಾವ ರೀತಿಯಲ್ಲಿ ಎದ್ದು ಬರ್ಬೋದು? ಒಂದು ಕನಿಷ್ಠ ಮಟ್ಟದ ಯೋಚನೆ ಇಲ್ಲ, ಕನಿಷ್ಠ ಮಟ್ಟದ ನಿರೀಕ್ಷೆ ಇಲ್ಲ. ನೀವು ಮತ್ತೆ ಕುಂಭಮೇಳದ ಬಗ್ಗೆ ಮಾತಾಡ್ತೀರಿ. ಕುಂಭಮೇಳದಲ್ಲಿ 66 ಕೋಟಿ ಜನರನ್ನ ನಿಭಾಯಿಸುವಂಥ ವ್ಯವಸ್ಥೆಯನ್ನ ಯೋಗಿ ಆದಿತ್ಯನಾಥ್ ಮಾಡಲಿಕ್ಕೆ ಸಾಧ್ಯವೇ ಇರಲಿಲ್ಲ. ಅವರು ನಿರೀಕ್ಷೆ ಮಾಡಿದರು, ಓ ಇಷ್ಟು ಜನ ಬರ್ಬೋದು, ಇಷ್ಟು ಜನ ಬಂದರೆ ಹೇಗೆ, ಇಷ್ಟು ಜನ ಬಂದರೆ ಹೇಗೆ. ಒಂದು ಚೂರು ಆ ಕಾಲು ತುಳಿತದಂಥ ಒಂದೇ ಒಂದು ಘಟನೆ ಬಿಟ್ಟರೆ ಒಂದೇ ಒಂದು ಟಾಯ್ಲೆಟಿಂದ ಆಗ್ಬೋದು, ಅಥವಾ ಅಲ್ಲಿಯ ಗಾರ್ಬೇಜನ್ನು ವಿಲೇವಾರಿ ಮಾಡುವಂಥದ್ದಾಗ್ಬೋದು, ಸಾರ್ವಜನಿಕರನ್ನು ಬರಮಾಡಿಕೊಳ್ಳುವುದಾಗ್ಬೋದು, ಅಲ್ಲಿ ಸ್ನಾನದ ಘಟ್ಟಗಳಿರ್ಬೋದು, ಪ್ರತಿ ಒಂದು ಅಷ್ಟು ಶಿಸ್ತುಬದ್ಧವಾಗಿ ನಡೀತು. ಆದರೆ ಕಾಂಗ್ರೆಸ್ಸಿನ ಇದೇ ದರಿದ್ರ ನಾಲಿಗೆಗಳು ಅಲ್ಲಿ ಆ ಜನರ ಅಚಾನಕ್ಕಾದಂಥ ಒಂದು ಮುನ್ನುಗ್ಗುವಿಕೆಯಿಂದ ಕಾಲ್ತುಳಿತ ಆದದ್ದಕ್ಕೆ ಅದಕ್ಕೆ ಯಾವ್ಯಾವ ರೀತಿ ವ್ಯಾಖ್ಯಾನಿಸಿದ್ರಿ, ಯಾವ್ಯಾವ ರೀತಿ ಮೂದಲಿಸಿದ್ರಿ. ಈಗ ಎಲ್ಲೋದ್ರಿ ದೊಡ್ಡ ಖರ್ಗೆಯವರೇ, ರಾಹುಲ್ ಗಾಂಧಿಯವರೇ, ಎಲ್ಲಿ ಹೋದ್ರಿ? ಅದು ಬೇಡ, ನಮ್ಮ ರಾಜ್ಯದವರು ಸೆಂಟ್ರಲ್ಲೂ ಮಾತಾಡ್ತಾನೆ, ಅಂತಾರಾಷ್ಟ್ರೀಯವೂ ಮಾತಾಡ್ತಾರೆ, ಪ್ರಧಾನಿ ಬಗ್ಗೂ ಮಾತಾಡ್ತಾರೆ, ಇವರು ಮುಖ್ಯಮಂತ್ರಿ ಮಾತಾಡಬೇಕಾದ ಸಬ್ಜೆಕ್ಟನ್ನು ಅವರೇ ಮಾತಾಡ್ತಾರೆ. ಎಲ್ಲವನ್ನು ಎಳ್ಕೊಂಡು ಎಳ್ಕೊಂಡು ಮಾತಾಡ್ತಿದ್ರಲ್ಲ.
ಪ್ರಿಯಾಂಕ್ ಖರ್ಗೆ ಅವರೇ, 12 ತಾಸು ನಾಪತ್ತೆ ಆಗ್ಬಿಟ್ರಲ್ಲ ನೀವು. ರಾತ್ರಿ 10 ಗಂಟೆಗೆ ನಿಮ್ಮದೊಂದು ಪ್ರಸಾದ ರೂಪದಲ್ಲಿ ಟ್ವೀಟ್ ಬರ್ತದೆ. ಎಲ್ಲೋಗಿದ್ರಿ, ಯಾಕೆ ಮಾತಾಡಿಲ್ಲ, ತಾಮುಂದು ತಾಮುಂದು ಅಂತ ಮಾತಾಡ್ತಾ ಬರ್ತಿದ್ರಲ್ಲ. ಪಹಲ್ಗಾಮ್ನಲ್ಲಿ ಏನು ಸೆಕ್ಯೂರಿಟಿ ಲ್ಯಾಪ್ಸು, ಯಾಕೆ ಮೋದಿಯವರು ಹೋಗಲಿಲ್ಲ, ಈ ಥರ ಎಲ್ಲ ಮಾತಾಡ್ತಿದ್ರಲ್ಲ, ಯಾಕೆ ಮಾತಾಡಿಲ್ಲ, ಯಾಕೆ ನಾಪತ್ತೆ ಆದ್ರಿ? ಆ ನಮ್ಮ ಲಾಡು, ಅದು ಲಡ್ಡೋ ಲಾಡೋ ಉಂಡಿಯೋ ಗೊತ್ತಾಗೋದಿಲ್ಲ, ಅದು ಈವರೆಗೂ ನಾಪತ್ತೆ. ಏನು ಮೋದಿಯವರು ಅಂದ್ರೆ ನಮ್ಮ ಮನೆಯ ಆಳು ಅಂತ, ಪ್ರಧಾನಿ ಮೋದಿಯವರನ್ನ ನಮ್ಮ ಕಿಸೆಯಲ್ಲಿದ್ದಾನೆ, ಇಲ್ಲಿ ಆಳು ಏನ್ ಬೇಕಾದ್ರೂ ಮಾತಾಡ್ಬೋದು ಅಂತ ಈ ಲಾಡು ಉಂಡೆ ಮಾತಾಡ್ತಾ ಇತ್ತು. ಅಸಂಬದ್ಧ ಮತ್ತು ಅವೈಜ್ಞಾನಿಕವಾದ ಮಾತುಗಳು. ಈ ಪ್ರಕರಣ ಕಾಲ್ಬುಡದಲ್ಲಿ ಇವರ ಈ ಪ್ರಚಾರದ ಗೀಳು, ಈ ಕ್ರೆಡಿಟ್ ತಗೊಳ್ಳುವ ಹಾವಳಿಯ ರೋಗ, ಈ ಅನಾಗರಿಕವಾಗಿ ಕಾರ್ಯಕ್ರಮವನ್ನು ರೂಪಿಸಿದ ರೀತಿ ಇಡೀ ಕರ್ನಾಟಕದ ಜನತೆ ತಲೆ ತಗ್ಗಿಸುವ ಹಾಗೆ ಮಾಡಿದಂಥ ಕಾರ್ಯಕ್ರಮ, ಇಡೀ ಒಂದು ಯಕ್ಕಶ್ಚಿತವಾಗಿ ಒಂದು 2-3 ಲಕ್ಷ ಜನರನ್ನು ನಿಭಾಯಿಸ್ಲಿಕ್ಕಾಗದೇ ಇದ್ದಂಥ ಇಡೀ ಪ್ರಪಂಚಕ್ಕೆ ಅರಿವಾಯಿತು. ಅಂಥ ಕಾರ್ಯಕ್ರಮದಲ್ಲಿ ಕಾಲ್ತುಳಿತಕ್ಕೆ ಇಷ್ಟು ಜನ ಬಲಿಯಾಗಿದ್ದಾರೆ. ಈ ಲಾಡು ಇಲ್ಲ, ಉಂಡೆಯೂ ಇಲ್ಲ, ಪ್ರಿಯಾಂಕಾ ಖರ್ಗೆನೂ ಇಲ್ಲ. ಮೊದಲನೇ ದಿನ ದರ್ಪ ದರ್ವಂಕಾರದಿಂದ ಮಾತಾಡಿದಂಥ, ಏನೋ ಅಚಾನಕ್ ಆಗೋಗಿದೆ, ಏನು ಮಾಡಬೇಕೀಗ ಅನ್ನುವ ರೀತಿಯಲ್ಲಿ ಮಾತಾಡಿದಂಥ ನಮ್ಮ DK Shivakumar ಅವರು ಮರುದಿನ ಬಂದು, ನಿನ್ನೆ ಬಂದು ಫುಲ್ಲು ಗೋಳಾಡಿದರು, full ಅಳು.
I am worried about ಪಾಪ ಮಕ್ಕಳು ಭಾಳ ನಾನು ನೋಡಿದೆ ಅಂತ 15 ವರ್ಷ ಮಕ್ಕಳು ಎಲ್ಲ ಈ ರೀತಿ ಆಗಿದ್ದು 10 ಜನ ನಾನು ನೋಡಿದ್ದೀನಿ ನನ್ನ ಕಣ್ಣಲ್ಲೇ.
ಆದರೆ ತಮಾಷೆ ಅಂದರೆ ಕಣ್ಣಲ್ಲಿ ನೀರಿಲ್ಲ, ಅಳಲಿಕ್ಕೆ ಆಗ್ತಾ ಇಲ್ಲ, ಕ್ಯಾಮರಾ ಫೋಕಸ್ ಆಗ್ತಾ ಇದೆ, ಅತ್ತಾಗೆ ಮಾಡಬೇಕು. ನನ್ನಂದಾಜು ಮೊದಲನೇ ದಿನದ ಈ ಕಾರ್ಯಕ್ರಮದ್ದೆಲ್ಲ ಟಿವಿಯಲ್ಲಿ ನೋಡಿದವರು ಅವರೇ ನೋಡಿದ್ರೋ ಏನೋ, ಇದೇನೋ ನನ್ನಿಂದ ತಪ್ಪಾಗಿದೆ ಅಂತ ಹಿತೈಷಿಗಳು ಹೇಳಿರ್ಬೇಕು, ನೀವು ಸ್ವಲ್ಪ ತಪ್ಪಾಗಿ ನಡ್ಕೊಂಡ್ರಿ, ನಿಮ್ಮ ಬಾಡಿ ಲ್ಯಾಂಗ್ವೇಜ್ ಸರಿ ಇಲ್ಲ, ನೀವು ಮಾತಾಡೋದು ಸರಿ ಇಲ್ಲ ಅಂತ. ಆವಾಗ ಬಹುಶಃ ಕಾಲು ತುಳಿತದ ಸಂದರ್ಭದಲ್ಲಿ ಅತ್ಯಂತ ಗದ್ಗದಿತರಾಗಿ ಇಡೀ ಮನಸ್ಸು ಮೈಯನ್ನು ಮುರುಕೊಂಡು ತನ್ನ ಕುಟುಂಬದ್ದೇ ಜೀವ ಎಲ್ಲೋ ಒಂದು ಅನಾಹುತದ ಅಡಿಯಲ್ಲಿ ಹೂತು ಹೋಗಿದೆ ಅನ್ನುವಂಥ ದುಃಖದಲ್ಲಿ ಮುಳುಗಿ ಎದ್ದು ಮಾತಾಡಿದಂಥ ಯೋಗಿ ಆದಿತ್ಯನಾಥ್ ಅವರ ಟಿವಿಯ ಮಾತುಗಳನ್ನು ಕೇಳಿರಬೇಕೇನೋ, ಅದೇ ರೀತಿ ನಟಿಸಲಿಕ್ಕೆ ಪೂರ್ವ ಸಿದ್ಧತೆಯಿಂದಲೇ ಬಂದರು. ಆದರೆ ಅದು ಫೇಲಿಯರ್ ಆಯಿತು. ಅದು ನಾಟಕ ಅಂತ ಇಡೀ ಜನ ಜರಿತಾ ಇದ್ದಾರೆ, ಉಗಿತಾ ಇದ್ದಾರೆ. ನಿಮಗೆ ಅಂಥ ದುಃಖಿಸುವ, ಅಂಥ ಒಡಲು ಕರಗುವ ನೋವು ನಿಜವಾಗಿಯೂ ಆಗಿದರೆ ನಮ್ಮ ಕುಟುಂಬದ ಒಂದು ಅಸ್ತಿತ್ವದಲ್ಲಿ ನಡೆದಂಥ ಪ್ರಶ್ನೆ ಹಾಗೆ ಅಂತ ಹೇಳಿದ್ರಿ, ನಮ್ಮ ಕುಟುಂಬಕ್ಕೆ ಆದಂಥ ಆಘಾತ ಇದು ಅಂತ ಅಂದ್ರಿ. ಆದರೆ ನಿಮಗೆ ಆ ಥರದ ಆಘಾತ ಆದದ್ದೇ ಹೌದಾದರೆ, ಒಡಲು ಉರಿದು ನಿಮಗೆ ಕಣ್ಣಲ್ಲಿ ನೀರು ಸುರಿದದ್ದೇ ಹೌದಾದರೆ ನೀವು ರಾಜೀನಾಮೆ ಕೊಡಬಹುದಿತ್ತಲ್ಲ. ಎಸ್, ನನಗೆ ಅತ್ಯಂತ ನೋವಾಗಿದೆ, ಇದು ನಮ್ಮ ಸರ್ಕಾರದ ಬೇಜವಾಬ್ದಾರಿತನ, ನಾವು ಸರ್ಕಾರದ ವತಿಯಿಂದ ಸರಿಯಾಗಿ ನಿರ್ವಹಣೆ ಮಾಡಲಿಕ್ಕಾಗಿಲ್ಲ ನಮಗೆ, ಆದ್ದರಿಂದ ನಾವು ಈ ತಪ್ಪಿಗೆ ನಮ್ಮ ತಲೆದಂಡ ಆಗತಕ್ಕದ್ದು, ನಾನೇ ಮೊದಲು ರಾಜೀನಾಮೆ ಕೊಡ್ತೇನೆ, ಕೊಡ್ಬೋದಿತ್ತಲ್ಲ. ನೋ, ಯಾವ ಕಾರಣಕ್ಕೂ ರಾಜೀನಾಮೆ ಕೊಡೋದಿಲ್ಲ ನೀವು. ನೋಡಿ, ನಿಮ್ಮ ದುಷ್ಟತನ, ನಿಮ್ಮ ದರ್ಪ, ದುರಹಂಕಾರ, ನಿಮ್ಮ ಅಮಾನುಷತೆ ಯಾವ ಮಟ್ಟದಲ್ಲಿದೆ ಅಂತಂದರೆ ಬೇರೆ ಯಾರು ಬೇಡ, ನಿಮ್ಮ ನಾಯಕನ ಒಂದೇ ಒಂದು ಪ್ರೆಸ್ ಮೀಟಿನ ಆ ಆರ್ಭಟ, ಆವೇಗ, ಆ ಉದ್ವೇಗ, ಆ ಪ್ರೆಸ್ಸಿನವರ ಮೇಲೆ ಹರಿಹಾಯುವಿಕೆ ಅಷ್ಟೇ ಸಾಕು. ಕುಂಭಮೇಳದಲ್ಲಿ ನಡೆದಂಥ ಕಾಲ್ತುಳಿತದ ಬಗ್ಗೆ ನಿರಂತರವಾಗಿ ಯೋಗಿ ಆದಿತ್ಯನಾಥ್ ಅವರನ್ನು ಅಪರಾಧಿಯಾಗಿ ಚಿತ್ರಿಸುವ ಕೆಲಸವನ್ನು ಇದೇ ದುಷ್ಟ ಕಾಂಗ್ರೆಸ್ ಮಾಡಿತು. ಆದರೆ ಅಲ್ಲಿ ನಡೆದಂಥ ಘಟನೆ, ಆ ಘಟನೆ ಯಾವ ರೀತಿಯಲ್ಲಿ ಯೋಗಿ ಆದಿತ್ಯನಾಥ್ ಅವರ ಹೃದಯದ ಮೇಲೆ ಪರಿಣಾಮ ಬೀರಿತ್ತು, ಆ ಇಡೀಯದಾಗಿ ಕಾಲ್ತುಳಿತಕ್ಕೆ ಒಳಗಾಗಿ ಅಸುನೀಗಿದ ಆ ಇಡೀ ಕುಟುಂಬದ ದುಃಖವನ್ನು ತನ್ನ ದುಃಖವಾಗಿ ಹೇಗೆ ಅವರು ಮೈಗೂಡಿಸ್ಕೊಂಡ್ರು, ಆಮೇಲೆ ಅದನ್ನು ಸಾರ್ವಜನಿಕವಾಗಿ ಹೇಗೆ ಗದ್ಗದಿತರಾಗಿ ಹೇಗೆ ಮಾತಾಡಿದರು, ಪ್ರತಿಕ್ರಿಯಿಸಿದರು ಅನ್ನೋದನ್ನು ನೀವು ನೋಡಿದಾಗ, ಅದೇ ರೀತಿಯ ಘಟನೆ ನಡೆದಂಥ ಕರ್ನಾಟಕದ ಸಂದರ್ಭದಲ್ಲಿ ನಮ್ಮ ಶ್ರೀಯುತ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಯಾವ ರೀತಿ ದರ್ಪ, ದುರಹಂಕಾರ, ಅವರ ಬಾಡಿ ಲ್ಯಾಂಗ್ವೇಜು, ಅವರ ಪ್ರತಿಕ್ರಿಯಿಸಿದ ರೀತಿ, ಆ ಪತ್ರಿಕೆಯವರ ಮೇಲೆ ಹರಿಹಾಯ್ದ ರೀತಿ, ಇದೆರಡನ್ನೂ ನೀವು ಗಮನಿಸಿದರೆ ಮನುಷ್ಯರ್ಯಾರು, ಅಮಾನುಷರು ಯಾರು, ಕಟುಕರು ಯಾರು, ಆದರೆ ಆ ಇಡೀಯದಾಗಿ ಸತ್ತಂಥ ಸಂದರ್ಭದಲ್ಲಿ ಕರುಳಿನ ಕರೆಯಾಗಿ ಅದರ ಕೂಗಾಗಿ ಮಾತಾಡೋರು ಯಾರು ಅನ್ನುವಂಥ ಒಂದು ಪರಿಭೇದವನ್ನು ನೀವು ಅಪ್ಪಟವಾಗಿ ಕಾಣಬಹುದು. ಅದರ ತುಣುಕುಗಳನ್ನು ನಿಮಗೆ ತೋರಿಸ್ತೇವೆ ನೋಡಿ. ಅದೇ ಆದಿತ್ಯನಾಥ್ ಅವರು ಕೇವಲ ಅರ್ಧ ಗಂಟೆಯಲ್ಲಿ ಆ ಕಾಲ್ತುಳಿತದ ಘಟನೆಯನ್ನು ಹೇಗೆ ತಹಬಂದಿಗೆ ತಂದರು, ಅದನ್ನು ಹೇಗೆ ತನ್ನ ಜವಾಬ್ದಾರಿಯಾಗಿ ಸ್ವೀಕರಿಸಿದರು, ತನ್ನ ತಲೆ ಮೇಲೆ ಹೊತ್ತುಕೊಂಡು ಮಾತಾಡಿದರು, ಇಲ್ಲ ನನ್ನದು ತಪ್ಪಾಗಿದೆ ಅನ್ನೋದನ್ನು ಹೇಳಿದ ರೀತಿಯನ್ನು ಆ ವಿಡಿಯೋವನ್ನು ನೋಡಿ ನೀವು ಸಾರ್ವಜನಿಕರೇ, ದಯವಿಟ್ಟು ಆ ವಿಡಿಯೋದಲ್ಲಿ ಯೋಗಿ ಆದಿತ್ಯನಾಥ್ ಹೇಗೆ ಮಾತಾಡಿದ್ದಾರೆ ಅಂತ ನೋಡಿ. ಅದೇ ನಮ್ಮ ಘನತೆವೆತ್ತ ಮುಖ್ಯಮಂತ್ರಿಗಳು, ಅಹಿಂದ ನಾಯಕರು, ಅನ್ನರಾಮಯ್ಯ, ಕನ್ನಡರಾಮಯ್ಯ, ಪ್ರಾಸರಾಮಯ್ಯ, ಸಮಾಸರಾಮಯ್ಯ, ಆ ಕಡೆ ಕನ್ನಡಕ್ಕೂ ಗುನ್ನ ಇಟ್ಟರು, ಈ ಕಡೆ ಜನಕ್ಕೂ ಗುನ್ನ ಇಟ್ಟರು. ಕಣ್ಣೆದುರು 11 ಜನ ಹಸುಳೆಗಳು ಅವರು ಇವತ್ತು ಕಾಲ್ತುಳಿತಕ್ಕೆ ಬಲಿಯಾಗಿ 11 ಕುಟುಂಬಗಳ ಬೆಳಕು ಆರಿ ಹೋಗಿದೆ. ಆದರೂ ಅವರಿಗೆ ಯಾವ ಗೊಡವೆಯೂ ಇಲ್ಲ. ಸಮರ್ಥಿಸುವ ಹಠ, ಸಮರ್ಥಿಸುವ ಗುಣ, ಅಲ್ಲಾಗ್ಲಿಲ್ವೇ ಇಲ್ಲಾಗ್ಲಿಲ್ವೇ, ಏನಿದು ಆಗಬಾರ್ದು ಆಗೋಗಿದೆಯೇ, ನಿರೀಕ್ಷೆ ಮೀರಿ ಜನ ಬಂದರೂ ಆಗೋಗಿದೆ ಅನ್ನುವಂಥ ಉದ್ದಟತನದ ಹೇಳಿಕೆಗಳನ್ನು ಕೊಟ್ಟು ಪ್ರಚಾರವನ್ನು, ಕ್ರೆಡಿಟನ್ನು ತೆಗೆದುಕೊಳ್ಳುವಂತಹ ಒಂದು ಹಂಬಲದ ಆವುಟದಲ್ಲಿ ಇಷ್ಟು ಜನರನ್ನು ಬಲಿ ಹಾಕಿಯೂ ಕೂಡ ಅವರು ತನ್ನನ್ನೇ ಸಮರ್ಥಿಸ್ಕೊಳ್ಳೋಕೆ ಹೋಗ್ತಾ ಇದ್ರು. ಹಾಗಾಗಿ ಯೋಗಿ ಆದಿತ್ಯನಾಥರ ವಿಡಿಯೋವನ್ನು ನೋಡಿ, ನಮ್ಮ ಮುಖ್ಯಮಂತ್ರಿಗಳು ಅಂಥ ಹೊತ್ತಿನಲ್ಲಿ ಮಾತಾಡಿದಂಥ, ವರ್ತಿಸಿದಂಥ ಅವರ ರೀತಿ ನೀತಿ, ಲ್ಯಾಂಗ್ವೇಜು, ಬಾಡಿ ಲ್ಯಾಂಗ್ವೇಜು ಎಲ್ಲವನ್ನ ನೋಡಿ.
ಕೇಳಪ್ಪ, ಕೇಳ್ರಿ ಇಲ್ಲಿ. ಸುಮ್ಮನೆ ನೀವೇ ನಿಮ್ನೇ ಮಾತಾಡೋದ್ರ ಏನು ಪ್ರಯೋಜನ? ಹಿಂಗೂ ಮಾತಾಡ್ತೀರಿ, ಹಂಗೂ ಮಾತಾಡ್ತೀರಿ ನೀವು. ನಾವು ಕರೆದಿರ್ಲಿಲ್ಲ, ಕ್ರಿಕೆಟ್ ಅಸೋಸಿಯೇಷನ್ ಅವ್ರು ಕರೆದಿದ್ರು. ಅವ್ರು ಇಲ್ಲಿ ಮಾಡಬೇಕು ಅಂತಂದ್ರು. ಅಲ್ಲಿ ಇದರಲ್ಲಿ ವಿಧಾನಸೌಧದ ಮುಂದ್ಗಡೆ ಮಾಡಬೇಕು ಅಂತ ನಾವು ಪರ್ಮಿಷನ್ ಕೊಟ್ಟಿದ್ದೆವು. ಮತ್ತೆ ನಿನ್ನೆ ತಾನೇ ಮ್ಯಾಚ್ ನಡೆದಿರೋದು, ಇವತ್ತು ಹೇಳಿದ್ದಾರೆ ಮಾಡಬೇಕು ಅಂತ ಹೇಳಿದ್ರು, ಮಾಡಿದ್ದೀವಿ ಅಷ್ಟೇನೆ. ನೀವು ಮಾಡಲಿಲ್ಲ ಅಂತಂದ್ರೆ ನೀವೇನ್ ಬರೀತಿದ್ರಿ? ಮಾಡ್ಲಿಲ್ಲ ಅಂತ ಬರೀತಿದ್ರಿ. ಅದನ್ನು ಹೇಳ್ತೀರಿ, ಇದನ್ನು ಹೇಳ್ತೀರಿ. ನೋಡ್ರಿ, ಈ ದುರಂತ. ಕೇಳಪ್ಪ ಇಲ್ಲಿ. ಸುಮ್ಮನೆ ನೀನು ಎಷ್ಟು ಸಾರಿ ಮಾತಾಡ್ತೀಯ?
ಹಂಗಲ್ಲ ಸರ್, ರಾಜ್ಯವನ್ನು ಪ್ರತಿನಿಧಿಸಿಲ್ಲ ಸರ್ ಅವರು.
ಏ ಕೇಳ, ನೀನು ಏನ್ ಇಲ್ಲ, ನೀ ಹೇಳೋದಕ್ಕೆಲ್ಲ ನಾನು ಉತ್ತರ ಕೊಡಕ್ಕಾಗಲ್ಲ ನಾನು.
ಸನ್ಮಾನ ಮಾಡೋ
घटना दुखद है, मर्माहत करने वाला है। उन सभी परिजनों के प्रति हमारी पूरी संवेदना है। हम लोग रात्रि से ही लगातार प्रशासन के संपर्क में हैं। मेला प्राधिकरण, पुलिस प्रशासन, एनडीआरएफ, एसडीआरएफ और भी अन्य जितने भी व्यवस्थाएं हो सकती थी उन सबको वहां पर तैनात किया गया है।
ನೋಡಿದ್ರಲ್ಲ ವೀಕ್ಷಕರೇ, ಎಲ್ಲಿಂದ ಎಲ್ಲಿಗೆ ವ್ಯತ್ಯಾಸ ಇದೆ ನೋಡಿ. ಮನುಷ್ಯ ಯಾವಾಗ ಮನುಷ್ಯನಾಗ್ತಾನೆ, ಮನುಷ್ಯ ಎಂಥ ಸಂದರ್ಭದಲ್ಲೂ ಮನುಷ್ಯನಾಗಿ ವರ್ತಿಸಬೇಕಾದಂಥ ಒಂದು ಅನಿವಾರ್ಯದ ವಾತಾವರಣದಲ್ಲೂ ಕೂಡ ಮೃಗೀಯವಾಗಿ ವರ್ತಿಸಲಿಕ್ಕೆ ಹೇಗೆ ಸಾಧ್ಯ ಅನ್ನೋದನ್ನು ಒಂದು ಯೋಗಿ ಆದಿತ್ಯನಾಥ್, ಒಂದು ಸಿದ್ದರಾಮಯ್ಯ, ಇವರಿಬ್ಬರ ವಿಡಿಯೋವನ್ನು ನೀವು ನೋಡಿದ್ರಿ.
ರೈಲ್ವೆ ಆಕ್ಸಿಡೆಂಟ್ ಆಯಿತು ಅಂತ ನೈತಿಕತೆಯನ್ನು ಹೊತ್ತು ರಾಜೀನಾಮೆ ಕೊಟ್ಟಂಥ ರೈಲ್ವೆ ಸಚಿವರ ಚರಿತ್ರೆಯನ್ನು ನಾವು ನೋಡಿದ್ದೇವೆ. ಸ್ವತಃ ರಾಮಕೃಷ್ಣ ಹೆಗಡೆಯವರು ತನ್ನ ಮೇಲೆ ಆರೋಪ ಬಂದಾಗ ರಾಜೀನಾಮೆ ಕೊಟ್ಟು ಕೆಳಗಿಳಿದದ್ದನ್ನು ನೋಡಿದ್ದೇವೆ. ಎಂಥ ಸಾತ್ವಿಕ ರಾಜಕಾರಣವನ್ನು ನೋಡಿದ್ದೇವೆ, ನೈತಿಕ ರಾಜಕಾರಣವನ್ನು ನೋಡಿದ್ದೇವೆ, ನೈತಿಕ ಜವಾಬ್ದಾರಿಕೆ ಹೊತ್ತು ರಾಜೀನಾಮೆ ಕೊಟ್ಟಂಥ ನೇತಾರರನ್ನು ನೋಡಿದ್ದೇವೆ. ಆದರೆ ಭ್ರಷ್ಟಾಚಾರದ ಕೂಪ, ದಿವಾಳಿತನದ 100% ದಿವಾಳಿಯಾದಂಥ ಕರ್ನಾಟಕ, ಬಿಟ್ಟಿ ಭಾಗ್ಯದಿಂದ ಇಡೀ ಜನಜೀವನವನ್ನೇ ಅಸ್ತವ್ಯಸ್ತಗೊಳಿಸಿದಂಥದ್ದು, ಕರ್ನಾಟಕದ ಚರಿತ್ರೆಯನ್ನೇ ಕಪ್ಪು ಒಂದು ಚರಿತ್ರೆಗೆ ಬದಲಾಯಿಸಿದ್ದು, ಇಡೀಯದಾದ ಮಳೆಯಲ್ಲಿ ಮೊನ್ನೆ ಮೊನ್ನೆ ನೆಂದು ಬೆಂದು ಮುಳುಗಿ ರಸ್ತೆ ಇಲ್ಲ, ಮೋರಿ ಇಲ್ಲ, ಮನೆ ಇಲ್ಲ, ನೀರಿಲ್ಲ, ಪ್ರಾಥಮಿಕವಾದಂಥ ಯಾವುದೇ ವ್ಯವಸ್ಥೆಗಳಿಲ್ಲ, ಅದು ಇನ್ನೂ ಬಾಕಿ ಉಳಿದಿದೆ. ಅದು ಯಾವುದೂ ಸರಿ ಮಾಡಲಿಕ್ಕೆ ಸರ್ಕಾರ ಮುಂದಾಗಿಲ್ಲ. ಈ RCB ಇವರ ಕವಡೆ ಕಾಸಿನ ಯಾವುದೇ ಸಂಬಂಧವೂ ಇಲ್ಲ, ಬೆಲೆಯೂ ಇಲ್ಲ, ನೆಲೆಯೂ ಇಲ್ಲ. ಆ RCB ಅನ್ನುವಂಥದ್ದು ಕನ್ನಡದ ಒಂದು ಪ್ರಾತಿನಿಧಿಕವಾದಂಥ ತಂಡ ಅನ್ನೋದಕ್ಕೆ ಯಾವ ಅರ್ಥವೂ ಇಲ್ಲ. ಆದರೂ ಕೂಡ RCB ನಮ್ಮದು ಅನ್ನುವಂಥ ಒಂದು ಸಾಮಾನ್ಯರ ಉದ್ವೇಗ, ಆವೇಶ, ಅದಕ್ಕೆ ತಕ್ಕಾಗಿ ಇವರು ಅದರ 100 ಪಟ್ಟು ಹುಡುಗಾಟಿಕೆಯನ್ನು, ಮಕ್ಕಳಾಟಿಕೆಯನ್ನು, ಬೇಜವಾಬ್ದಾರಿತನವನ್ನು ಪ್ರಚಾರದ ಮತ್ತು ಆ ಕ್ರೆಡಿಟ್ ಪಡೆಯುವ ಧಾವಂತದಲ್ಲಿ ಮಾಡಿ ಜನರ ಮಾರಣ ಹೋಮಕ್ಕೆ ಕಾರಣರಾದರು. ಆದರೂ ಕೂಡ ಇವರಿಗೆ ಮನುಷ್ಯರಾಗಿ ವರ್ತಿಸಲಿಕ್ಕೆ ಗೊತ್ತಿಲ್ಲ, ನೈತಿಕತೆಯನ್ನು ಹೊತ್ಕೊಳ್ಳಿಕ್ಕೆ ಗೊತ್ತಿಲ್ಲ. ನೈತಿಕತೆಯನ್ನು ಹೊತ್ಕೊಂಡಾಗ ರಾಜೀನಾಮೆ ಕೊಡಬೇಕಾಗತ್ತೆ, ಅಧಿಕಾರ ಭಂಗ ಆಗತ್ತೆ. ಆದರೂ ಅದಕ್ಕೆ ನಾವು ತಯಾರಿಲ್ಲ. ಅಧಿಕಾರ ಉಳಿಬೇಕು. ಮನುಷ್ಯ ಸತ್ರು ಅಡ್ಡಿಲ್ಲ, ಜನ ಸತ್ರು ಅಡ್ಡಿಲ್ಲ, ನಿಮ್ಮ ಮನೆ ಮಕ್ಕಳು ಬೇಕಾದರೆ ಸತ್ತು ನಿಮ್ಮ ಮನೆ ಬೆಳಕು ಆರಿದ್ರೂ ಚಿಂತೆ ಇಲ್ಲ. ನಾವು ಇನ್ನೂ ಅಧಿಕಾರದಲ್ಲಿ ಉಜ್ವಲವಾಗಿ ಮುಂದುವರಿತೇವೆ. ಅದಕ್ಕೆ ಸಂಬಂಧಪಟ್ಟು ಪೊಲೀಸ್ ಅಧಿಕಾರಿಗಳನ್ನು ನುಂಗುತ್ತೇವೆ, ಅವರನ್ನು ಸಸ್ಪೆಂಡ್ ಮಾಡ್ತೇವೆ, ಸಿಬ್ಬಂದಿಗಳ ಹೊಟ್ಟೆಗೆ ಹೊಡಿತೇವೆ, ಏನು ಬೇಕಾದ್ರೂ ನಾಟಕ ಮಾಡ್ತೇವೆ. ಆದರೆ ನಾವು ಅಧಿಕಾರದಿಂದ ಇಳಿಯುವುದಿಲ್ಲ. ಇಡೀಯದಾದ ಪ್ರಕರಣವನ್ನು ಬೇರೆಯವರ ಮೇಲೆ ಟ್ರಾನ್ಸ್ಫರ್ ಮಾಡಿ ಅಧಿಕಾರದ ಜವಾಬ್ದಾರಿಯನ್ನು ನುಣುಚಿಕೊಂಡು ತಮ್ಮ ಕುರ್ಚಿಯನ್ನು ಗಟ್ಟಿ ಮಾಡಿಕೊಳ್ಳುವತ್ತ ಇಡೀ ಕಾಂಗ್ರೆಸ್ ಸರ್ಕಾರ ಸಮರ್ಥವಾಗಿ ಕೆಲಸ ಮಾಡ್ತಾ ಇದೆ. ಇದು ಅತ್ಯಂತ ನಾಚಿಕೆಗೇಡು, ಇದು ಭ್ರಷ್ಟತನದ ಪರಮಾವಧಿ ಮತ್ತು ಇಡೀ ಆತ್ಮವಿಹೀನತೆಯ ಲಕ್ಷಣ. ಇದು ಆತ್ಮ ಇದ್ದವರು ಯಾರೂ ಈ ಕೆಲಸವನ್ನು ಮಾಡಲಾರರು. ಇದು ಆತ್ಮವಿಹೀನತೆಯ ಲಕ್ಷಣ. ಮತ್ತು ಇವರಂಥ ಕಟುಕರು, ಕೊಲೆಗಡಕರು ಇನ್ನೊಬ್ಬರ ಇಲ್ಲ ಅನ್ನೋದು ಅದೊಂದು ಸಾಕ್ಷ್ಯ ಪ್ರಜ್ಞೆಯಾಗಿ ಇಡೀ ಇತಿಹಾಸದಲ್ಲಿ ದಾಖಲಾಗತ್ತೆ. ಅದು ಮಾತ್ರ ಗ್ಯಾರಂಟಿ. ಜನರ ಹಿಡೀ ಶಾಪ ಇದೆಯಲ್ಲ, ನಿಮ್ಮ ಇಡೀ ಕುಲವನ್ನು ನಾಶ ಮಾಡುತ್ತೆ, ನೆನಪಿಡಿ. ಜನ ಎಷ್ಟು ನೊಂದು ಶಾಪ ಆಗ್ತಾ ಇದ್ದಾರೆ ಅಂತಂದರೆ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿ. ನಮಸ್ತೆ.